ಹರೇ ಕೃಷ್ಣ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಂದು ನಾನು ಸಂಕಷ್ಟ ಚತುರ್ಥಿಯ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತೀನಿ. ಸಂಕಷ್ಟ ಚತುರ್ಥಿಯ ಮಹತ್ವವೇನು, ಸಂಕಟ ಪದದ ಅರ್ಥವೇನು, ಸಂಕಟಹರ ಚತುರ್ಥಿಯ ಹಿಂದಿನ ಪುರಾಣವೇನು, ಸಂಕಟಹರ ಚತುರ್ಥಿಯ ಆಚರಣೆಗಳು ಯಾವುವು, ಹಾಗೆ ಸಂಕಷ್ಟ ಚತುರ್ಥಿಯ ಮಹತ್ವವೇನು, ಸಂಕಷ್ಟಿ ಚತುರ್ಥಿ ವ್ರತವನ್ನು ಮಾಡೋದು ಹೇಗೆ, ಗಣಪತಿ ಪೂಜೆ, ಚಂದ್ರೋದಯ ಪೂಜೆ ಇವೆಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆಯದಾಗಿ ಸಂಕಷ್ಟ ಚತುರ್ಥಿಯ ಮಹತ್ವ. ಹಿಂದೂಗಳ ಪವಿತ್ರ ಆಚರಣೆ ಇದು. ಅಡೆತಡೆಗಳನ್ನು ನಿವಾರಿಸುವಂತಹ ಗಣೇಶನ ಆರಾಧನೆಗೆ ಮೀಸಲಾದ ದಿನವಾಗಿದೆ. ಹಿಂದೂ ಪಂಚಾಂಗ ಪ್ರಕಾರ ಈ ಮಂಗಳಕರ ದಿನವು ಪ್ರತಿ ತಿಂಗಳ ನಾಲ್ಕನೇ ದಿನ ಎರಡು ಬಾರಿ ಬರುತ್ತದೆ. ಕೃಷ್ಣ ಪಕ್ಷದಲ್ಲಿ ಬರುವಂತಹ ಚತುರ್ಥಿಯನ್ನ ಸಂಕಷ್ಟ ಚತುರ್ಥಿ ಎಂದೇ ಕರೆಯಲಾಗುತ್ತದೆ. ಆದರೆ ಶುಕ್ಲ ಪಕ್ಷದಲ್ಲಿ ಒಂದನ್ನು ವಿನಾಯಕ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಆದರೆ ಸಂಕಷ್ಟಿ ಚತುರ್ಥಿಯು ಮಾಘ ಮಾಸದ ನಾಲ್ಕನೇ ದಿನದಂದು ಬರುತ್ತದೆ. ಇನ್ನು ಸಂಕಟ ಪದದ ಅರ್ಥ ಸಮಸ್ಯೆಗಳು ಮತ್ತು ಹರ ಎಂದರೆ ತೆಗೆದುಹಾಕುವುದು ಅಥವಾ ತಗ್ಗಿಸುವುದು. ಚತುರ್ಥಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ನಂತರದ ನಾಲ್ಕನೇ ದಿನ ಸಂಕಟಹರ ಚತುರ್ಥಿ ವಿಶೇಷವಾಗಿ ಒಬ್ಬರ ಸಮಸ್ಯೆಗಳನ್ನು ನಿವಾರಿಸುವಂತಹ ದಿನವಾಗಿದೆ. ಈ ದಿನವನ್ನು ಸಂಕಷ್ಟ ಚತುರ್ಥಿ ಎಂದು ಕರೆಯುತ್ತಾರೆ. ಇದು ಪ್ರತಿ ತಿಂಗಳು ಚಂದ್ರನ ಕ್ಷೀಣಿಸುತ್ತಿರುವ ಹಂತವಾದ ಕೃಷ್ಣ ಪಕ್ಷದಲ್ಲಿ ಹುಣ್ಣಿಮೆಯ ದಿನದ ನಂತರ ನಾಲ್ಕನೇ ಚಂದ್ರನ ದಿನದಂದು ಬರುತ್ತದೆ. ಅಡೆತಡೆಗಳ ನಿವಾರಕನಾದಂತಹ ಗಣಪತಿಯನ್ನು ಕಷ್ಟಗಳ ನಿವಾರಣೆಗಾಗಿ ಪೂಜಿಸುವ ಮಂಗಳಕರ ದಿನವಿದು. ಪುರಾಣಗಳ ಪ್ರಕಾರ ಗಣಪತಿ ಅಥವಾ ಗಣೇಶನನ್ನು ಶಿವ ಮತ್ತು ಪಾರ್ವತಿ ದೇವಿಯ ಮಗ ಎಂದು ಪರಿಗಣಿಸಲಾಗುತ್ತದೆ. ಅವರು ಅಡೆತಡೆಗಳನ್ನು ಹೋಗಲಾಡಿಸುವವರು ಮತ್ತು ಯಶಸ್ಸಿನ ಮುಂಚೂಣಿಯಲ್ಲಿರುವವರು ಎಂದು ಶ್ಲಾಘಿಸುತ್ತಾರೆ ಮತ್ತು ಆದ್ದರಿಂದ ಅವರು ಪ್ರೀತಿಸುತ್ತಾರೆ ಮತ್ತು ಪೂಜಿಸಲ್ಪಡುತ್ತಾರೆ. ಅವರು ಆನೆಯ ಮುಖವನ್ನು ಹೊಂದಿದ್ದಾರೆ, ಆದರೆ ಮಾನವ ತಲೆಯೊಂದಿಗೆ ಆದಿಸ್ವರೂಪವನ್ನು ಹೊಂದಿದ್ದಾರೆ. ಅವರು ಶಕ್ತಿಯ ನಾಯಕ, ಸಂತೋಷದ ನರ್ತಕಿ, ಸಿಹಿ ಮಗು ಮತ್ತು ಇನ್ನು ಅನೇಕ ಎಂದು ಆಚರಿಸಲಾಗುತ್ತದೆ. ಯಾವುದೇ ಪ್ರಯತ್ನವನ್ನು ಪ್ರಾರಂಭಿಸುವಾಗ ಅಥವಾ ಯಾವುದೇ ಉದ್ಯಮವನ್ನು ಕೈಗೊಳ್ಳುವಾಗ ಅವರ ಆಶೀರ್ವಾದವನ್ನು ಪಡೆಯುವುದು ಉತ್ತಮ ಪದ್ಧತಿ ಎಂದು ಪರಿಗಣಿಸಲಾಗಿದೆ. ಇನ್ನು ಸಂಕಟಹರ ಚತುರ್ಥಿಯ ಹಿಂದಿನ ಪುರಾಣ. ದಂತಕಥೆಗಳ ಪ್ರಕಾರ ಪಾರ್ವತೀ ದೇವಿಯು ಗಣಪತಿಯನ್ನ ಸೃಷ್ಟಿಸಿದಳು. ಅವಳು ಸ್ನಾನ ಮಾಡುವಾಗ ಬೆಂಗಾವಲಿನ ಅಗತ್ಯವನ್ನ ಅನುಭವಿಸಿದಳು. ಅವಳು ಶ್ರೀಗಂಧದ ಪೇಸ್ಟ್ನಿಂದ ಹುಡುಗನನ್ನು ಸೃಷ್ಟಿಸಿದಳು. ಹುಡುಗನಿಗೆ ಜೀವವನ್ನು ತುಂಬಿದಳು ಮತ್ತು ತನ್ನ ಆವರಣದೊಳಗೆ ಯಾರನ್ನೂ ಬಿಡಬೇಡಿ ಎಂದು ಕೇಳಿಕೊಂಡಳು. ಶಿವನು ದೇವಿಯನ್ನು ಭೇಟಿ ಮಾಡಲು ಬಂದಾಗ ಚಿಕ್ಕ ಹುಡುಗನು ಪರಮಾತ್ಮನೇ ತನ್ನ ತಂದೆ ಎಂದು ತಿಳಿಯದೆ ಅವನನ್ನು ನಿರ್ಬಂಧಿಸಿದನು. ಅವರ ನಡುವೆ ಒಂದು ದೊಡ್ಡ ಯುದ್ಧವೂ ಪ್ರಾರಂಭವಾಯಿತು. ಇದರಲ್ಲಿ ಶಿವನು ಗಣೇಶನ ಶಿರಚ್ಛೇದ ಮಾಡಿದನು. ಪಾರ್ವತಿ ಹಿಂದಿರುಗಿದಾಗ ತನ್ನ ಮಗ ಸತ್ತದ್ದನ್ನು ಕಂಡು ಆಘಾತಕ್ಕೆ ಒಳಗಾದಳು ಮತ್ತು ಕೋಪದಿಂದ ಭಯಾನಕ ರೂಪವನ್ನು ಪಡೆದಳು. ಶಿವನು ತನ್ನ ತಪ್ಪನ್ನು ಸರಿಪಡಿಸಲು ಪ್ರಯತ್ನಿಸಿದನು. ಆನೆಯ ತಲೆಯನ್ನು ಬಾಲಕನ ದೇಹದ ಮೇಲೆ ಇರಿಸಿ ಅವನನ್ನು ಜೀವಂತಗೊಳಿಸಿದನು. ಈ ಒಂದು ಘಟನೆ ಮತ್ತು ಗಣೇಶನನ್ನು ಗಣಗಳ ಅಧಿಪತಿ ಎಂದು, ಅಡೆತಡೆಗಳನ್ನು ನಿವಾರಿಸುವವನು ಎಂದು ಕರೆಯುವ ಗೌರವ ಸಂಕಟಹರ ಚತುರ್ಥಿಯಂದು ಸಂಭವಿಸಿದೆ ಎಂದು ನಂಬಲಾಗಿದೆ. ಇನ್ನು ಸಂಕಟಹರ ಚತುರ್ಥಿಯ ಆಚರಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ನಾಲ್ಕನೇ ಕ್ಷೀಣಿಸುತ್ತಿರುವ ಚಂದ್ರ ಆಧ್ಯಾತ್ಮಿಕ ಪ್ರಾಮುಖ್ಯತೆಯ ಸಂದರ್ಭವಾಗಿದ್ದು, ಲಭ್ಯವಿರುವ ಶಕ್ತಿಗಳು ಮಾಡಿದ ಯಾವುದೇ ಪೂಜೆಯ ಪರಿಣಾಮವನ್ನು ಗಣನೀಯವಾಗಿ ವರ್ಧಿಸುತ್ತದೆ. ಆದ್ದರಿಂದ ಅಡೆತಡೆಗಳಿಂದ ಪರಿಣಾಮಕಾರಿ ಪರಿಹಾರವನ್ನು ಪಡೆಯಲು ಸಂಕಟಹರ ಚತುರ್ಥಿಯನ್ನು ಗಣೇಶನ ಪೂಜೆಗೆ ವಿಶೇಷವಾಗಿ ಆಯ್ಕೆ ಮಾಡಲಾಗುತ್ತದೆ. ಪ್ರಾಚೀನ ಗ್ರಂಥಗಳು ಸಹ ದಿನದ ಪ್ರಾಮುಖ್ಯತೆಯ ಬಗ್ಗೆ ಮಾತನಾಡುತ್ತವೆ. ಅದರ ಮಹತ್ವವನ್ನು ಎತ್ತಿ ತೋರಿಸುವ ಕಥೆಗಳನ್ನು ಹೇಳುತ್ತವೆ. ಜನರು ದೇವರಿಗೆ ಪ್ರಾರ್ಥನೆ ಸಲ್ಲಿಸಲು ದೇವಾಲಯಗಳಿಗೆ ಭೇಟಿ ನೀಡಿದರೆ ಮಣ್ಣಿನಿಂದ ಮಾಡಿದ ಗಣಪತಿಯ ವಿಗ್ರಹಗಳನ್ನು ಸಹ ಮನೆಗಳಲ್ಲಿ ಸ್ಥಾಪಿಸಿ ಪೂಜಿಸಲಾಗುತ್ತದೆ. ಸಂಕಟಹರ ಚತುರ್ಥಿ ಪೂಜೆಯು ಮುಖ್ಯವಾಗಿ ತೆಂಗಿನಕಾಯಿ ಒಡೆಯುವ ಸಮಾರಂಭವನ್ನು ಒಳಗೊಂಡಿದೆ. ಇದರಲ್ಲಿ ದೊಡ್ಡ ಮತ್ತು ವಿಭಿನ್ನ ಸಂಖ್ಯೆಯ ತೆಂಗಿನಕಾಯಿಗಳನ್ನು ವಿಗ್ರಹದ ಮುಂದೆ ಕಲ್ಲು ಅಥವಾ ನೆಲದ ಮೇಲೆ ಒಡೆದು ಹಾಕಲಾಗುತ್ತದೆ. ಅಥವಾ ಶಾಸ್ತ್ರೋಕ್ತ ಪೂಜೆಯ ಒಂದು ರೂಪವಾಗಿ ಆಯ್ದ ಸ್ಥಳಗಳು. ಶಿವನು ಮೂರು ಕಣ್ಣುಗಳನ್ನು ಹೊಂದಿರುವಂತೆ ಸೃಷ್ಟಿ ಸಂರಕ್ಷಿಸುವ ಮತ್ತು ನಾಶ ಮಾಡುವ ಮೂರು ಮೂಲಭೂತ ಚಟುವಟಿಕೆಗಳನ್ನು ಸಂಕೇತಿಸುತ್ತದೆ. ತೆಂಗಿನಕಾಯಿಯೂ ಸಹ ಅಹಂ, ಭ್ರಮೆ ಮತ್ತು ಕರ್ಮವನ್ನ ಪ್ರತಿನಿಧಿಸುವ ಮೂರು ಕಣ್ಣುಗಳನ್ನು ಹೊಂದಿದೆ. ಅದು ಯಾವುದೇ ಅಡಚಣೆಗೆ ಆಧಾರವಾಗಿದೆ. ಮೂರು ಕಣ್ಣಿನ ತೆಂಗಿನಕಾಯಿಯನ್ನು ಒಡೆಯುವ ಮೂಲಕ ನಾವು ಕರ್ಮದ ಪ್ರಭಾವಗಳನ್ನು ಅಳಿಸಿ ಹಾಕಬಹುದು. ಇದರಿಂದ ಎಲ್ಲ ಒಂದು ಅಡೆತಡೆಗಳನ್ನು ನಿವಾರಣೆಯಾಗಿಸಬಹುದು ಮತ್ತು ನಾವು ಭೌತಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ತ್ವರಿತ ಪ್ರಗತಿಯನ್ನು ಸಾಧಿಸಬಹುದು. ಕೆಲವು ಭಕ್ತರು ಈ ದಿನ ಸಂಜೆ ಚಂದ್ರನ ದರ್ಶನವಾಗುವವರೆಗೆ ವ್ರತವನ್ನ ಆಚರಿಸುತ್ತಾರೆ ಮತ್ತು ಇದನ್ನು ಸಂಕಟಹರ ಚತುರ್ಥಿ ವ್ರತ ಎಂದೇ ಕರೆಯಲಾಗುತ್ತದೆ. ಇನ್ನು ಸಂಕಷ್ಟ ಚತುರ್ಥಿಯ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಗಣೇಶನನ್ನ ವಿಘ್ನ ನಿವಾರಕ ಎಂದು ಪೂಜಿಸಲಾಗುತ್ತೆ. ಮತ್ತೆ ಪುರಾಣಗಳ ಪ್ರಕಾರ ಸಂಕಷ್ಟಿಯ ದಿನದಂದು ಶಿವ ದೇವರು ಮತ್ತು ಮಗನಾದಂತಹ ಗಣಪತಿಯನ್ನು ವಿಷ್ಣು, ಲಕ್ಷ್ಮೀದೇವಿ, ಪಾರ್ವತಿ ದೇವಿ ಮತ್ತು ಶಿವ ಸೇರಿದಂತೆ ಎಲ್ಲ ದೇವರುಗಳಿಂದ ಅತ್ಯಂತ ಶ್ರೇಷ್ಠ ಎಂದು ಘೋಷಿಸುತ್ತಾರೆ. ಗಣಪತಿಯನ್ನ ಸಮೃದ್ಧಿ, ಬುದ್ಧಿವಂತಿಕೆ ಮತ್ತು ಅದೃಷ್ಟದ ದೇವರೆಂದು ಪೂಜಿಸಲಾಗುತ್ತದೆ. ಅಲ್ಲದೆ ಎಲ್ಲ ಶುಭ ಸಂದರ್ಭದಲ್ಲಿನ ಪ್ರಥಮ ಪೂಜೆಯನ್ನು ವಿಘ್ನ ನಿವಾರಕನಿಗೆ ಸಮರ್ಪಿಸಲಾಗುತ್ತದೆ. ಗಣೇಶನನ್ನ ಪೂಜಿಸುವುದರಿಂದ ವಿಘ್ನಗಳೆಲ್ಲ ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಸಂಕಷ್ಟಿ ಚತುರ್ಥಿ ವ್ರತ. ಭಕ್ತರು ಸೂರ್ಯೋದಯದಿಂದ ಚಂದ್ರೋದಯವರೆಗೆ ಕಟ್ಟುನಿಟ್ಟಾದಂತಹ ಉಪವಾಸವನ್ನ ಆಚರಿಸುತ್ತಾರೆ. ಚಂದ್ರನನ್ನು ನೋಡಿದ ನಂತರವೇ ಅದನ್ನು ಮುರಿಯುತ್ತಾರೆ. ಉಪವಾಸವು ಸಮರ್ಪಣೆ ಮತ್ತು ಸ್ವಯಂ ಶಿಸ್ತಿನ ಸಂಕೇತವಾಗಿದೆ. ಇದು ಗಣೇಶನ ಆಶೀರ್ವಾದವನ್ನು ಪಡೆಯುವಂತಹ ಭಕ್ತನ ಬದ್ಧತೆಯನ್ನ ಪ್ರದರ್ಶಿಸುತ್ತದೆ. ಇನ್ನು ಗಣಪತಿ ಪೂಜೆ. ಕೆಂಪು ಹೂಗಳು ಮತ್ತು ದುರ್ವಾ ಹುಲ್ಲಿನಿಂದ ಅಲಂಕರಿಸಲ್ಪಟ್ಟಂತಹ ಗಣೇಶನ ವಿಗ್ರಹದ ವಿದ್ವಕ್ತ ಸ್ನಾನಗಳೊಂದಿಗೆ ದಿನವು ಪ್ರಾರಂಭವಾಗುತ್ತದೆ. ಭಕ್ತರು ಇತರ ಸಾಂಪ್ರದಾಯಿಕ ಭಕ್ಷ್ಯಗಳೊಂದಿಗೆ ಅವರ ನೆಚ್ಚಿನ ಸಿಹಿಯಾದ ಮೋದಕವನ್ನು ನೀಡುತ್ತಾರೆ. ಆನೆಯ ತಲೆಯೊಂದಿಗೆ ದೇವರ ಆಶೀರ್ವಾದವನ್ನು ಕೋರಲು ವಿಶೇಷ ಪ್ರಾರ್ಥನೆಗಳು ಮತ್ತು ಸ್ತೋತ್ರಗಳನ್ನು ಪಠಿಸಲಾಗುತ್ತದೆ. ಇನ್ನು ಚಂದ್ರೋದಯ ಪೂಜೆ. ಚಂದ್ರನನ್ನ ನೋಡಿದ ನಂತರ ಉಪವಾಸ ಮುಕ್ತಾಯವಾಗುತ್ತದೆ. ಸಾಮಾನ್ಯವಾಗಿ ಸೂರ್ಯಾಸ್ತದ ನಂತರ ಭಕ್ತರು ಪ್ರಸಾದದಲ್ಲಿ ಪಾಲ್ಗೊಳ್ಳುವ ಮೂಲಕ ತಮ್ಮ ಉಪವಾಸವನ್ನ ಮುರಿಯುತ್ತಾರೆ. ಇದರಲ್ಲಿ ಹೆಚ್ಚಾಗಿ ಹಣ್ಣುಗಳು, ಕಾಯಿಗಳು ಮತ್ತು ಮೊದಲು ನೀಡಲಾದ ಮೋದಕವನ್ನು ಒಳಗೊಂಡಿರುತ್ತದೆ. ಚಂದ್ರನು ಧನಾತ್ಮಕ ಶಕ್ತಿಯ ಮೂಲವೆಂದು ನಂಬಲಾಗಿದೆ ಮತ್ತು ಈ ದಿನದಂದು ಅದರ ವೀಕ್ಷಣೆಯನ್ನು ವಿಶೇಷವಾಗಿ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸಂಕಷ್ಟ ಚತುರ್ಥಿಯ ಮಹತ್ವವೇನು, ಸಂಕಟ ಪದದ ಅರ್ಥವೇನು, ಹಾಗೆ ಸಂಕಟಹರ ಚತುರ್ಥಿಯ ಹಿಂದಿನ ಪುರಾಣ, ಸಂಕಟಹರ ಚತುರ್ಥಿಯ ಆಚರಣೆಗಳು ಯಾವ ರೀತಿ ನಡೆಯುತ್ತದೆ, ಮತ್ತು ಸಂಕಷ್ಟ ಚತುರ್ಥಿ ವ್ರತವನ್ನು ಹೇಗೆ ಆಚರಿಸಬೇಕು, ಗಣಪತಿ ಪೂಜೆ, ಚಂದ್ರೋದಯ ಪೂಜೆ ಇದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಏನಾದರೂ ತಪ್ಪುಗಳಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.